ಸುನೀಲ್ ಅಣ್ಣ ಮಾತಾಡಿದ್ರೆ ಹೇಳಕ್ಕಾಗತ್ತಾ?
ಸುಳ್ಳು ಆಯ್ತು, ಯಾರು ಒಬ್ರು ಮಾತಾಡಿ, ಇವ್ರು ಎಲ್ಲ ಯಾಕೆ ಮಾತಾಡ್ತೀರಿ? ಈಗ ಮಾತಾಡ್ತಾರೆ ಅವ್ರು ಕೇಳಿ.
ಆಪಾದನೆಗಳು ಸರಿ ಇದ್ರೆ ಮಾಡೋಣ. ನಾವು ತಪ್ಪು ಮಾಡಿದ್ರೆ, ಅಧ್ಯಕ್ಷ
ಆಯ್ತು, ಈಗ ಇಲ್ಲಿ ಕೇಳಿ, ಈಗ ನೀವು ಇಲ್ಲಿ ಇಲ್ಲಿ ಮಾತಾಡಿ ಕೇಳಿ. ಈಗ ಮಂತ್ರಿ ಮಾತಾಡ್ತಾರೆ, ಅಭಯ ಪ್ರಸಾದ್
ನಾವು ತಪ್ಪು ಮಾಡಿದ್ರೆ ಸುಮ್ಮನೆ
ಒಂದ್ ನಿಮಿಷ
ಅಧ್ಯಕ್ಷ ಮಾತಾಡಿ.
ಮತ್ತೆ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ಸೆಕೆಂಡ್ ಮಾತಾಡಿ.
ಅಧ್ಯಕ್ಷ, ಒಂದು ನಿಮಿಷ.
ಮಾನ್ಯ ವಿರೋಧ ಪಕ್ಷದವರಲ್ಲಿ ಒಂದೇ ಒಂದು ಪ್ರಶ್ನೆ ಸಭಾಧ್ಯಕ್ಷರೇ, ಸುಳ್ಳು ಅಡ್ವರ್ಟೈಸ್ಗಳು ಕೊಡಕ್ಕೆ ಬಿಜೆಪಿ ಫೇಮಸ್.
ಅಲ್ಲ, ಇವ್ರು ಮಾತಾಡಿ. ಓಕೆ
ಸುಳ್ಳೇ ಇವರು ಇಷ್ಟು ಅಡ್ವರ್ಟೈಸ್ ಕೊಡ್ಬೇಕಾದ್ರೆ ನಾವು ನಿಜ ಅಡ್ವರ್ಟೈಸ್ ಕೊಡೋದ್ರಲ್ಲಿ ತಪ್ಪೇನಿದೆ?
ಓಕೆ,
ಸುಳ್ಳು ಕೊಡೋದ್ರಲ್ಲಿ ಲಕ್ಷಾಂತರ ಸಾವಿರಾರು ಕೋಟಿ ಅಡ್ವರ್ಟೈಸ್ಗಳು ಕೊಟ್ಟಿದ್ದು ಕೇಂದ್ರ ಸರ್ಕಾರದ ಹಣದಲ್ಲಿ ಸುಳ್ಳು ಸುಳ್ಳು ಅಡ್ವರ್ಟೈಸ್ ಕೊಟ್ಟು
ಆಯ್ತು, ಮಾತಾಡಿ. ನೀವು ಯಾಕೆ ಮತ್ತೆ ಎದ್ದು ಮಾತಾಡ್ತೀರಿ?
ಸುಳ್ಳು ಅಡ್ವರ್ಟೈಸ್ ಕೊಟ್ಟು
ಮಾತಾಡೋದು ಯಾಕೆ ಎದ್ದು ಮಾತಾಡ್ತಾ ಆಗುದಿಲ್ಲ? ಆಯ್ತು, ಇವ್ರು ಮಾತಾಡ್ತಿದ್ದಾರೆ, ಇವ್ರು ಹೇಳ್ತಿದ್ದಾರೆ, ನೀವ್ ಯಾಕೆ ಎದ್ದು ಮಾತಾಡುವಂತ? ಇವ್ರು ಇದ್ದಾರಲ್ಲಿ ಯಾವ್ದು ಒಬ್ರು ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ನೀವು 100 ಜನ ನಿಂತಿಲ್ಲಿ ಸುಮ್ಮನೆ ಆಕ್ಷನ್ ಕಾಣುವಲ್ಲದೆ ಯಾರು ಏನ್ ಮಾತಾಡೋದು ಅರ್ಥ ಆಗುದಿಲ್ಲ, ಅವರಿಗೂ ಅರ್ಥ ಆಗುದಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ಹೇಳ್ತಾನೆ ಸ್ವಲ್ಪ ಕರೆಕ್ಷನ್ ಆಗದೆ ಅರ್ಥ ಆಗ್ಬೇಕಲ್ಲ.
ನಾಯಿ ಮರಿಗೆ ಹಾಲು ಕುಡ್ಸಿದ್ರು, ಇದು ಎಂತದ್ದು ಸಿಂಹದ ಮರಿಗೆ ಹಾಲು ಕುಡ್ಸಿದ್ರು ಅಂತ ಹೇಳಿ ಸಾವಿರಾರು ಕೋಟಿ ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಅಂತ ಹೇಳಿ ಏನೋ ಜನಗಳಿಗೆ ಇಡೀ ದೇಶದ ಜನಗಳಿಗೆ ಉಚಿತವಾಗಿ ಅದ್ ಕೊಟ್ಟೆ ಇದ್ ಕೊಟ್ಟೆ ಅಂತ ಹೇಳ್ಬಿಟ್ಟು 15 ಲಕ್ಷ 15,000 ಎಂತದ್ದು ಇತ್ತಲ್ಲ, 15 ಲಕ್ಷ ಅದು ಸಾವಿರಾರು ಅಡ್ವರ್ಟೈಸ್ ಕೊಟ್ಟವ್ರು ಅವ್ರ ಸಭಾಧ್ಯಕ್ಷರೇ.
ಓಕೆ,
ನಿಜ ಹೇಳಕ್ಕೂ ನಮ್ಗೆ ಅವರು ನಮ್ಮ ಅಧಿಕಾರ ನಮ್ಮ ಮಟ್ಕು ಕೊಡ್ಸಿದ್ರೆ ನಾವು ಇವ್ರನ್ನ ಕೇಳಿ ನಾವು ಅಡ್ವರ್ಟೈಸ್ ಕೊಡ್ಬೇಕಾ?
ಅಧ್ಯಕ್ಷರೇ, ಈಗ ನಮ್ಗೆ
ಆಯ್ತು,
ನಾವೇನು ಯಾವ್ದು ತಪ್ಪು ಮಾಡಿಲ್ಲ ಅಶೋಕಣ್ಣ, ಯಾವ್ದು ತಪ್ಪು ಮಾಡಿಲ್ಲ ನಾವು.
ಸುರೇಶ್ ಹೇಳಿರೋ ಬಗ್ಗೆ ಅಲ್ಲಲ್ಲ, ಸುರೇಶ್ ಹೇಳಿರೋ ಬಗ್ಗೆ ನಮ್ಗೇನು ಅಬ್ಜೆಕ್ಷನ್ ಇಲ್ಲ, ಅಬ್ಜೆಕ್ಷನ್ ಇಲ್ಲ.
ಮಾತಾಡ್ತಾರೆ, ನೀವು ಯಾಕೆ ಕೂತ್ಕೊಳ್ಳಿ,
ಈಗ ನೀನ್ ಹೇಳಿದ ತಕ್ಷಣ ನಾನು ಕೂತ್ಕೊಂಡಲ್ಲಪ್ಪ, ನೀನ್ ಹೇಳಿದ ತಕ್ಷಣ ನಾನು ಕೂತ್ಕೊಂಡಲ್ಲ, ಈಗ ನಾನು ಹೇಳ್ತಾ ಇದ್ದೀನಿ, ಕೂತ್ಕೋ ಒಂದ್ ನಿಮಿಷ.
ಒಂದೇ ನಿಮಿಷ ಅಶೋಕಣ್ಣ, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಕೂತ್ಕೊಳ್ಳಿ.
ನೋಡಿ, ಈ ಅಡ್ವರ್ಟೈಸ್ಮೆಂಟ್ ಅನ್ನೋ ವಿಚಾರದ ಬಗ್ಗೆ
ಸರ್ಕಾರದಿಂದ ಕೊಟ್ಟಿಲ್ಲ ನಾವು.
ರಾಜ್ಯದಲ್ಲಿ ಯಾರೋ ಈಗ ಬಹಳಷ್ಟು ಜನ ಹೇಳಿದ್ರು, ನಮ್ ಬರ್ತಡೇ ಮಾಡ್ತೀರಿ, ಇನ್ನ ಮುಂದೆ ಹೋಗಿ ಯಾರೋ ಬೆಕ್ಕಿಗೆ ಹಾಲು ಕುಡಿಸ್ತು, ಅದು ಸಪ್ರೇಟ್, ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇಲ್ಲ.
ಕೊಡುತ್ತೆ ಹಾಲು ಕೊಡುತ್ತೆ ಎಂತದ್ದು ಸಿಂಹದ ಮರಿ.
ನಿಮ್ ಬರ್ತ್ಡೇನ ಮಾಡ್ಕೊಳ್ಳಿ, ನೀವು ತಿಥಿನ ಮಾಡ್ಕೊಳ್ಳಿ, ಅಡ್ವರ್ಟೈಸ್ಮೆಂಟ್ ಕೊಟ್ಕೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಈ ಸದನದಲ್ಲಿ ಮಾತಾಡಿರೋದನ್ನ ನೀವು ಹೇಳಿ, ಇದ್ರ ಬಗ್ಗೆ ಸದನದಲ್ಲಿ ಮಾತಾಡಿರೋದನ್ನ ನಿಮ್ಮ ಅನುಮತಿ ಇಲ್ಲದೆ ಮಾಧ್ಯಮಕ್ಕೆ ಹೋಗಂಗಿಲ್ಲ.
ಅಭಿಮಾನಿಗಳು ಕೂಡ ಸ್ವಾಮಿ,
ನಾನು ಆಮೇಲೆ ಮಾತಾಡಿ.
ಅಭಿಮಾನಿಗಳು ಕೊಡೋದು.
ನೀವು ಯಾಕೆ ಕೌಂಟರ್ ಮಾಡಿ ಶರತ್? ಏನು ಮಾತಾಡ ಮುಗೀತು.
ನಾನು ಇದ್ರ ಬಗ್ಗೆ ಅಡ್ವರ್ಟೈಸ್ ಬಂದ್ ಮಾರನೇ ದಿನನೇ ನಿಮ್ ಚೇಂಬರ್ ಅಲ್ಲಿ ಬಂದು ನಾನು ಮಾತಾಡಿದ್ದೀನಿ. ನಾನೇನ್ ಕಂಪ್ಲೇಂಟ್ ಕೊಡ್ಲಿಲ್ಲ, ನಿಮ್ಗೆ ಗಮನ ತಂದಿದ್ದೀನಿ. ನೋಡಿ ಅಧ್ಯಕ್ಷರೇ, ನೀವು ಆ ಸ್ಥಾನದಲ್ಲಿ ಕೂತಿದ್ದೀರಾ, ಏನೇ ಸದನದಲ್ಲಿ ನಡೆದ್ರು ಕೂಡ ಈ ತರ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು. ಯಾಕಂದ್ರೆ ಅದರಲ್ಲಿ ಹೇಳಿರೋದ್ನೆಲ್ಲ ನೀವು ಒಪ್ಕೊಂಡಂಗೆ. ಈಗ ನಾನೇನ್ ಮಾತಾಡಿದ್ದೀನಿ, ನಾನೇನೋ ಹೇಳ್ಬಿಟ್ಟೆ ಅಂತ ಇಟ್ಕೊಳ್ಳಿ, ನಿಮ್ ಬಗ್ಗೆನೇ ಮಾತಾಡಿದೆ.